ಗಬ್ಬೆದ್ದು ನಾರುತ್ತಿರುವ ನವಲಗುಂದ ಬಸ್ ನಿಲ್ದಾಣದ ಒಳ ಆವರಣ. ಹೌದು, ಪಟ್ಟಣದ ಬಸ್ ನಿಲ್ದಾಣ ಅವ್ಯವಸ್ಥೆಯ ತಾಣವಾಗಿದೆ. ಸ್ವಚ್ಛತೆ ಇಲ್ಲದೆ ಗಬ್ಬು ನಾರುತ್ತಿದೆ. ಅಷ್ಟೇ ಅಲ್ಲ, ದುಶ್ಚಟಗಳ ಅಡ್ಡೆಯಾಗಿಯೂ ಮಾರ್ಪಡುತ್ತಿದೆ. ಕಸ ಹಾಗೂ ದುಶ್ಚಟಗಳಿಂದ ಬಿಸಾಕಿದ ಟೆಟ್ರಾ ಪ್ಯಾಕ್ಗಳಿಂದ ತಂಗುದಾಣ ಗಲೀಜುಗೊಂಡಿದೆ. ತಂಗುದಾಣದ ಸುತ್ತಲೂ ಗಲೀಜು ನೀರು ಹರಿಯುತ್ತಿದೆ. ಇದರಿಂದ ಪ್ರಯಾಣಿಕರು ಮೂಗು ಮುಚ್ಚಿಕೊಂಡು ಬಸ್ಗಳಿಗಾಗಿ ಕಾಯುವ ಪರಿ ನಿರ್ಮಾಣವಾಗಿದೆ. ಇನ್ನು ಶೌಚಾಲಯಗಳ ಹೊರಗೂ ಕೂಡ ಮಲಮೂತ್ರ ವಿಸರ್ಜನೆ ಎಲ್ಲಿಲ್ಲದೆ ನಡೆಯುತ್ತಿದೆ. ಮಹಿಳೆಯರು ಮೂತ್ರ ವಿಸರ್ಜನೆಗೆ ಹೋಗಬೇಕಾದರೆ ಪರದಾಡುವ ಸ್ಥಿತಿ ಇದೆ. ಬಸ್ ನಿಲ್ದಾಣದಲ್ಲಿ ಸ್ವಚ್ಛತೆ ಎಂಬುದು ಮರೀಚಿಕೆಯಾಗಿದೆ. ಎಲ್ಲಿ ನೋಡಿದರಲ್ಲಿ ತ್ಯಾಜ್ಯ, ಪ್ಲಾಸ್ಟಿಕ್ಗಳು ಕಾಣುತ್ತಿವೆ. ಕಸದ ಬುಟ್ಟಿಯಲ್ಲಿ ಕಸ ತುಂಬಿ ನಿಲ್ದಾಣದಲ್ಲಿಯೇ ನೊಣಗಳು ಹೆಚ್ಚಾಗಿ ಹಾರಾಡುತ್ತಿವೆ. ನಿಲ್ದಾಣದ ಗೋಡೆಗಳು ಎಲೆ, ಗುಟ್ಕಾ ಕಲೆಗಳಿಂದ ಎದ್ದು ಕಾಣುತ್ತಿದೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ನವಲಗುಂದ ಬಸ್ ನಿಲ್ದಾಣದಲ್ಲಿ ದಿನನಿತ್ಯ ಪ್ರಯಾಣಿಕರು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ತೋರುತ್ತಿರುವುದರಿಂದ ಪ್ರಯಾಣಿಕರು ತಮ್ಮ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ವರದಿ ಗಂಗಾಧರ್ ಕತ್ತಿ, ಬಂಡಾಯ Express news, Navalgund.
ನಗರದಲ್ಲಿ 4 ಕೋಟಿ 75 ಲಕ್ಷದ ರೂಪಾಯಿದಲ್ಲಿ ನಿರ್ಮಾಣವಾಗಿರುವಂತಹ ಹೊಸ ಬಸ್ ನಿಲ್ದಾಣದಲ್ಲಿ ಅವ್ಯವಸ್ಥೆ ಆಗರವಾಗಿ ಹೋಗೈತಿ. ಇವತ್ತು ಸ್ವಚ್ಛತೆ ಇಲ್ಲ, ಅಲ್ಲಿ ಗಟಾರ್ ನೀರು ಹೋಗ್ಲಿಕ್ಕೆ ವ್ಯವಸ್ಥೆ ಇಲ್ಲ, ಅಲ್ಲಿ ಟಾಯ್ಲೆಟ್ಗೂ ಕೂಡ ಇವತ್ತು ಟಾಯ್ಲೆಟು ಕೂಡ ಹೊರಗೆ ಹೋಗ್ಲಾರ್ದಂತಹ ಅವ್ಯವಸ್ಥೆ ನಾವು ನೋಡಾಕುಂತೀವಿ. ಇವತ್ತ ಬಸ್ ನಿಲ್ದಾಣಕ್ಕೆ ಬರುವಂತಹ ಜನರು ಮೂಗನ್ನ ಮುಚ್ಚಿಕೊಂಡು ಬರುವಂತಹ ವ್ಯವಸ್ಥೆ ನವಲಗುಂದ ಬಸ್ ನಿಲ್ದಾಣದಲ್ಲಿ ಐತಿ. ಹಾಗಾಗಿ ಸ್ಥಳೀಯ ಜನಪ್ರತಿನಿಧಿಗಳು ಈ ಕುರಿತು ಈ ಕಡೆ ಗಮನ ಹರಿಸಬೇಕು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಬೇಕು, ಇದು ಸ್ವಚ್ಛ ಮಾಡಿ ಅದನ್ನ ಜನರಿಗೂ ಕೂಡ ಅಲ್ಲಿರ್ತಕ್ಕಂತಹ ಪ್ರಯಾಣಿಕರಿಗೆ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಿಕೊಡ್ಬೇಕಂತ ಹೇಳಿ ನಾ ಈ ಮೂಲಕ ಒತ್ತಾಯ ಮಾಡ್ತೇನೆ. ಮಹಬೂಬ್ ಬೆರಗುಪ್ಪಿ, ಸಮಾಜ ಸೇವಕರು, ನವಲಗುಂದ.